Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾನು ಮತ್ತು ಶ್ರೀ ಇವತ್ತು ಕಾಡಿಗೆ ಸೌದೆ ತುಂಬ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ನಮ್ಮದೇ ಹಕ್ಲು ಇದು. ಸೊ 2 ವರ್ಷದ ಹಿಂದೆ ನಾವಿಲ್ಲಿ ನೀಲಗಿರಿಯನ್ನು ಹಾಕಿದ್ವಿ. ಸೊ ಆವಾಗ 2 ವರ್ಷದ ಹಿಂದೆ ಇದು ಫುಲ್ ಕಾಡಾಗಿತ್ತು. ಸೊ ಅದನ್ನು ಕ್ಲೀನ್ ಮಾಡಬೇಕಾದ್ರೆ ಕೆಲವೊಂದೊಂದು ಗಿಡಗಳನ್ನ ಸವರಿ ಹಾಕಿದ್ರು. ಸೊ ಅದನ್ನು ತುಂಬ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ 2 ವರ್ಷದ ನಂತರ. ಸೊ ಫುಲ್ ಲಡ್ಡಾಗಿದೆ ಅನಿಸುತ್ತೆ. ಇದು ನೀಲಗಿರಿ ಕೂಡ 2 ವರ್ಷ ಆಯಿತು ನಾವು ಹಾಕಿ. ಸೊ ಇಲ್ಲಿ ಜಾಸ್ತಿ ಕಾಡಿಗಿಂತ ಪ್ಲ್ಯಾಂಟೇಷನ್ ಜಾಗ ಆಗಿರೋದ್ರಿಂದ ಸೊ ಮರಗಳನ್ನೆಲ್ಲ ಕಡಿಯೋ ಹಾಗಿಲ್ಲ. ಮಳೆಗಾಲದಲ್ಲಿ ಮಳೆ ಅಥವಾ ಗಾಳಿಗೇನಾದರೂ ಮರಗಳು ಬಿದ್ದರೆ ಸೊ ಆವಾಗ ನಾವು ಅವುಗಳನ್ನ ಕಟ್ಕೊಂಡು ಹೋಗ್ಬೋದು. ಬಟ್ ಅದಕ್ಕೂ ಕೂಡ ಜನ ತಾ ಮುಂದೆ ನಾ ಮುಂದೆ ಅಂತ ಬರ್ತಾರೆ. ಸೊ ಗಾಳಿ ಬರ್ತಿದ್ದಂಗೆ ನಾವು ಬರಬೇಕು, ಇಲ್ಲ ಅಂತಂದರೆ ಬೇರೆ ಯಾರಾದರೂ ಮರಗಳನ್ನ ಎತ್ಕೊಂಡು ಹೋಗ್ತಾರೆ. ಸೊ ಕಟ್ಟಿಗೆಗೆ ತುಂಬ ಕಷ್ಟ ಇಲ್ಲಿ. ನಾವು ಅದೇ ನಮ್ಮ ಹಕ್ಲಲ್ಲೇ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ತೊಗೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ ಅಂತೂ ಒಂದು ಟಿಲ್ಲರ್ ಫುಲ್ ಮಾಡಿದ್ವಿ. ಈಗ ಇದನ್ನು ಮನೆಗೆ ತೊಗೊಂಡೋಗಿ ಒಂದು ಕಡೆ ಸರ್ಕೋಬೇಕು.
ಈ ಥರ ತಂದು ಮನೆ ಹತ್ರ ರಾಶಿ ಹಾಕ್ಕೊಳ್ತೀವಿ ಸೌದೆನೆಲ್ಲ. ಇದೇನಾದರೂ ಒಣಗಲಿಲ್ಲ ಅಂತಂದರೆ ಒಂದು 3-4 ದಿನ ಬಿಸಿಲಲ್ಲಿ ಇದೇ ಥರ ಒಣಗಿಸ್ಬಿಟ್ಟು ಆಮೇಲೆ ನಾವು ಕೊಟ್ಟಿಗೆಗೆ ತೊಗೊಂಡೋಗಿ ಸರ್ಕೊಳ್ತೀವಿ. ಇದಿವಾಗ ಒಣಗಿದೆ, ಇದನ್ನು ತೊಗೊಂಡೋಗಿ ಸೌದೆ ಕೊಟ್ಟಿಗೆನಲ್ಲಿ ಸರ್ಕೋಬೇಕು. ಇದು ಸೌದೆ ಕೊಟ್ಟಿಗೆ, ದನದ ಕೊಟ್ಟಿಗೆ ಮತ್ತು ಸೌದೆ ಕೊಟ್ಟಿಗೆ ಎರಡು ಅಕ್ಕಪಕ್ಕದಲ್ಲೇ ಇದೆ. ಸೊ ಈ ಥರ ಕಂಡು ರೀತಿಯಲ್ಲಿ ಸೌದೆನ ಸರ್ಕೊಳ್ತೀವಿ. ಸೊ ವರ್ಷ ಪೂರ್ತಿ ಅಂದರೆ ಮುಂದಿನ ವರ್ಷ ಜನವರಿ ಫೆಬ್ರವರಿ ತನಕನೂ ಈ ಸೌದೆ ಬರಬೇಕು. ಮಳೆಗಾಲದಲ್ಲೆಲ್ಲ ನೆನಿಬಾರ್ದು ಅನ್ನೋದಕ್ಕೋಸ್ಕರ ಈ ಥರ ಸ್ಟೋರ್ ಮಾಡಿರ್ತೀವಿ. ದೊಡ್ಡ ದೊಡ್ಡ ಕುಂಟೆಗಳು ನೋಡಿ, ಇದು ಚಕ್ಕೆ ಮಿಷನ್ ಬಂದರೆ ಈ ಕುಂಟೆಗಳನ್ನ ಚಕ್ಕೆ ಹೊಡಿತೀವಿ. ಅಡಿಗಡೆ ಒರಲೆ ಹಿಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ದೊಡ್ಡ ದೊಡ್ಡ ಚಕ್ಕೆಗಳನ್ನ ಫಸ್ಟ್ ಹಿಂಗೆ ಕೆಳಗಡೆ ಹಾಕ್ಕೊಂಡು ಆಮೇಲೆ ಈ ಥರ ಸರಿತಾ ಬರ್ತೀವಿ. ಇಷ್ಟು ಹೈಟು ಮಾಡಿಗೆ ಟಚ್ ಆಗೋ ತನಕನೂ ಸರಿತಾ ಬರ್ತೀವಿ. ಇದಕ್ಕೆ ಕಂಡು ಅಂತ ಹೇಳ್ತೀವಿ ನಾವೀಗ. ಇದು ಅರ್ಧ ಕಂಡಾಗಿದೆ, ಫುಲ್ ಕವರ್ ಆದರೆ ಒಂದು ಕಂಡು ಅಂತ. ಆ ಥರ 1 2 3 4 5 ಕಂಡು ಬರಬಹುದು ಈ ಜಾಗದಲ್ಲಿ. ಪಕ್ಕದಲ್ಲೇ ನಮ್ಮದು ದನದ ಕೊಟ್ಟಿಗೆ. ಇನ್ನೂ ದನಗಳೆಲ್ಲ ಬಂದಿಲ್ಲ, 3 ಕರುಗಳು ಮಾತ್ರ ಇದೆ. ಅದನ್ನು ನಾವು ಹೊರಗಡೆ ಬಿಡಲ್ಲ, ತೋರಿಸ್ತೀನಿ ಇರಿ ಕರುಗಳನ್ನ. ಆಯ್ ಪಾಂಡು, ಇದು ಎಮ್ಮೆ ಕರು, ಗಂಡು ಕರು. ಇದಕ್ಕೆ ಪಾಂಡು ಅಂತ ಹೆಸರಿಟ್ಟಿದ್ದೀವಿ. ಇದು ಹುಟ್ಟಿ ಒಂದು 2 ತಿಂಗಳಾಯಿತು ಅನ್ಸತ್ತೆ ಅಷ್ಟೇ. ಈ ಕೊಟ್ಟಿಗೆಗಿದೆ ಚಿಕ್ಕದು. ಇನ್ನು ನೆಕ್ಸ್ಟ್ ಇದು ಹೆಣ್ಣು ಕರು. ಇದು ಶುಕ್ರವಾರ ಹುಟ್ಟಿದ್ರಿಂದ ನಾವು ಇದಕ್ಕೆ ಸುಕ್ರಿ ಅಂತೇಳಿ ಹೆಸರಿಟ್ಟಿದ್ದಾರೆ ನಮ್ಮ ಅತ್ತೆ. ನೆಕ್ಸ್ಟ್ ಅದು ಬಂದುಬಿಟ್ಟು ಗಂಡು ಕರು. ಅದು ಕಪ್ಪುಗಿರೋದ್ರಿಂದ ಇದಕ್ಕೆ ಕರಿಯ ಅಂತ ಹೇಳಿ ಕರಿತೀವಿ ನಾವು. ಕರಿಯ ಸುಕ್ರಿ ಪಾಂಡು ಶುಕ್ರವಾರ ಹುಟ್ಟಿದ್ದು. ಶುಕ್ರಿ ಅಲ್ಲ, ಇದಕ್ಕೆ ಅದೇ ಹಳ್ಳಿ ಥರ ಕರೀತಾರಲ್ಲ ಮಾಮೂಲಿ ಸುಕ್ರಿ ಸುಕ್ರಿ ಅಂತ ಹೇಳಿ ಹೆಸರಿಟ್ಟಿದ್ದೀವಿ. ನನ್ನ ಮಗಳಿಗೆ ಇದು ಮೂರು ಕರುಗಳು ತುಂಬ ಫೇವ್ರೇಟು. ಬಂದು ಕೊಟ್ಟಿಗೆನಲ್ಲಿ ಆಟ ಆಡ್ತಿರ್ತಾಳೆ ಸಮ್ ಟೈಮ್ ಕರುಗಳ ಜೊತೆಗೆ. ಇನ್ನು ಉಳಿದಿದ್ದ ದನಗಳೆಲ್ಲ ಬಂದಿಲ್ಲ. ನಾವು ದರಕ್ಕೆ ತಗೊಬಂದು ಇದೇ ಥರ ತುಳುಕುಲು ಹಾಕೋದು. ಫಸ್ಟು ಬರೀ ಬಾಚು ಕೊಟ್ಟಿಗೆ ಇತ್ತು, ಅಂದರೆ ಸಗಣಿಯನ್ನು ಬಾಚ್ಕೊಂಡು ತೊಗೊಂಡೋಗಿ ಗೊಬ್ಬರ ಗುಂಡಿಗೆ ಹಾಕ್ತಾಯಿದ್ವಿ. ಅದು ಗೊಬ್ಬರ ಸರಿಯಾಗಿ ಪುಡಿ ಆಗ್ತಿರಲಿಲ್ಲ ಅಂತ ಹೇಳಿಬಿಟ್ಟು ಈಗ ಇದೇ ಥರ ತುಳುಕುಲು ಹಾಕ್ತಾಯಿದ್ದೀವಿ. ನೋಡಬೇಕು ಈ ಸತಿ ಹೇಗಾಗತ್ತೆ, ಗೊಬ್ಬರ ಜಾಸ್ತಿ ಆಗತ್ತಾ ಏನು ಅಂತ ಹೇಳಿಬಿಟ್ಟು. ಈಗಿನ ಸ್ಟಾರ್ಟ್ ಮಾಡಿದ್ದೀವಿ ಸೌದೆನ ಕೂಡೋದಕ್ಕೆ. ಇದೆಲ್ಲ ಹೋದ ವರ್ಷದ ಸೌದೆ, ಇಷ್ಟೇ ಇರೋದು, ಇಷ್ಟಾದರೆ ಖಾಲಿ. ಇದು ನೋಡಿ ಬೆಂಕಿ ಉರ್ಸೋದಕ್ಕಂತೇಳಿ ಈ ಥರ ಪಿಂಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದೇನು ಹೇಳಿ, ತೆಂಗಿನ ಮರದ ಗರಿ ಬೀಳತ್ತಲ್ಲ, ಸೊ ಅದನ್ನು ಕಟ್ಬಿಟ್ಟು ಈ ಥರ ಬೆಂಕಿ ಬೇಗ ಹತ್ಕೊಳ್ಳುತ್ತೆ ಇದಕ್ಕೆ. ಹಾಗಾಗಿ ಈ ಥರ ಕಟ್ಟಿ ರಾಶಿ ಮಾಡಿ ಇದರಲ್ಲಿ ಹಿಡಿ ಮಾಡ್ತೀವಿ. ಚೆನ್ನಾಗಿರೋ ಕಡ್ಡಿಗಳನ್ನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದಾರೆ ಅತ್ತೆ. ಇದರಲ್ಲಿ ಗುಡ್ಸೋದಕ್ಕೆ ಹಿಡಿ ಮಾಡ್ತಾರೆ. ಚೆನ್ನಾಗಿಲ್ಲದೆ ಇರೋದನ್ನು ಆ ಥರ ಸುತ್ತಿ ಇಟ್ಟಿದ್ದಾರೆ. ಅದರಲ್ಲಿ ಕಡ್ಡಿ ತೆಗೆದ ಮೇಲೂ ಆ ಥರ ಸುತ್ತಿ ಇಡ್ಬೋದು. ಕಡ್ಡಿನ ನಾವು ಪೊರ್ಕೆ ಮಾಡಿಕೊಂಡು ಉಳಿದಿರೋ ಅಂಥ ಸಿಪ್ಪೆನ ಈ ಥರ ಸುತ್ತಿ ಇಡ್ತೀವಿ. ಮತ್ತು ಇದು ನೋಡಿ ತೆಂಗಿನಕಾಯಿ ಬಿಡಿಸಿರೋ ಸಿಪ್ಪೆ. ಸೊ ಇದನ್ನು ಕೂಡ ನಾವು ಬೆಂಕಿ ಉರ್ಸೋಕ್ಕೆ ಯೂಸ್ ಮಾಡ್ತೀವಿ. ಇದನ್ನು ಒಂದನ್ನು ಹಾಕಿದ್ರೆ ಸಾಕು, ಬೆಂಕಿ ತುಂಬ ಬೇಗನೆ ಹಾಕಿನೇ ಅಲ್ಲಿ ಬೆಂಕಿ ಇಟ್ಟಿದ್ದೀವಿ. ಸೌದೆ ಒಲೆ ಇದು, ಬಸ್ಲು ಮನೆ ಒಲೆ ಇದು. ಸೊ ಇದನ್ನು ಹಾಕ್ಬಿಟ್ಟೆ ನಾವು ಬೆಂಕಿ ಇಟ್ಟಿದ್ದೀವಿ. ಎಷ್ಟು ಜೋರಾಗಿ ಉರಿತಾ ಇದೆ ನೋಡಿ. ಅಯ್ಯೋ, ಗೇಟ್ ಹಾಕ್ತೇನೆ ಬಂದಿದ್ದೀನಿ. ಪಾಂಡು ಆಚೆ ಬರ್ತಾನ? ಇಲ್ಲ, ಕಟ್ಟಿದ್ದಾರೆ. ಪಾಂಡು ಅಯ್ಯ ಆಚೆ ಬರ್ತೀಯಾ? ಸೊ ಇಷ್ಟು ರಾಶಿ ಹಾಕಿರ್ತಾರಲ್ಲ, ಫಸ್ಟ್ ಇದನ್ನು ಒಟ್ಕೋಬೇಕು, ಒಂದು ಅರಿ ಥರ ಒಟ್ಕೋಬೇಕು. ಹೇಗೆ ಅಂತ ತೋರಿಸ್ತೀನಿ ರೀ. ಹಿಂಗೆ ಎತ್ಕೊಂಡು ತೊಗೊಂಡು ಹೋಗೋದು. ಈ ಥರ ಒಂದೊಂದೇ ತೆಕ್ಕೊಂಡು ತೊಗೊಂಡು ಬಂದು ಹಿಂಗೆ ನೋಡಿ. ಇದೆಲ್ಲ ನಮ್ಮದೇ ದನಗಳು ಬಂದು ನಿಂತಿದೆ, ಕಟ್ಟಬೇಕು. ಇದು ಬಿಳಿ ಇರೋದ್ರಿಂದ ಇದಕ್ಕೆ ಬಿಳಿಯಮ್ಮ ಅಂತ ಹೆಸರು. ಅಲ್ಲೊಂದಿದೆ ನೋಡಿ, ಅದು ಕೆಂಪಗಿದೆ, ಅದಕ್ಕೆ ಕೆಂಪಮ್ಮ ಅಂತ ಹೆಸರಿಟ್ಟಿದ್ದೀವಿ. ಇದನ್ನು ಏನು ಹೇಳಿ, ಇದನ್ನು ಒಂದು ಕರುನ ಹಾಕಿಲ್ಲ, ಅದಕ್ಕೋಸ್ಕರ ಇದಕ್ಕೆ ಬರೀ ಮಣಕ ಅಂತ ಹೇಳ್ತೀವಿ. ಇನ್ನೊಂದು ಎಮ್ಮೆ ಇದೆ, ಅದಿನ್ನೂ ಬಂದಿಲ್ಲ. ಒಂದು 5:30 ಅಷ್ಟೊತ್ತಿಗೆ ಇವನ್ನ ಕಟ್ಟಾಕ್ತೀವಿ. ಅಲ್ಲಿ ತನಕ ಮೇಯಕ್ಕೆ ಹೋಗಿರುತ್ತೆ. ಈಗ ಬಂದಿದ್ದಾವೆ, ಕಟ್ ಹಾಕಬೇಕು.
ಸೊ ಸೌದೆ ಸರಿದು ಮುಗಿಸೋ ಅಷ್ಟೊತ್ತಿಗೆ 4 ಗಂಟೆ ಆಗೋಯಿತು. 4 ಗಂಟೆಯಿಂದ ಮಳೆ ಸ್ಟಾರ್ಟ್ ಆಯಿತು. ತುಂಬ ಜೋರಾಗಿ ಮಳೆ ಬಂತು. ಈ ವರ್ಷದ ಮೊದಲನೇ ಮಳೆ ನಮ್ಮೂರಲ್ಲಿ ಇವತ್ತು ಬಂದಿರೋದು. ತುಂಬ ಚೆನ್ನಾಗಿ ಮಳೆ ಬಂತು. ಇನ್ನೊಂದು ವಾರ ತೋಟಕ್ಕೆ ಎಲ್ಲ ನೀರು ಬಿಡುವಂಥ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿ ಮಳೆ ಬಂತು. ಸೊ ನಮ್ಮೂರಿನ ರೈತರು ಹೊಟ್ಟೆ ಎಲ್ಲ ತಣ್ಣಗಾಯಿತು ಅಂತ ಹೇಳಿದ್ರು ಹೇಳ್ಬೋದು, ಅಷ್ಟು ಖುಷಿಯಾಗಿದೆ.
ಓಡೋಣ ಕೆಂಪು ಬತ್ತೈತಿ.
ಹಾಗೆ ಇವತ್ತು ಕೋಣಂದೂರಲ್ಲಿ ಹಾಲು ಹಬ್ಬ ನಡೀತಾ ಇದೆ, ಅಂದರೆ ಗ್ರಾಮ ದೇವರ ಹಬ್ಬ ನಡೀತಾ ಇದೆ. ಸೊ ಅಲ್ಲಿ ಶ್ರೀಯವರ ದೊಡ್ಡಮ್ಮನ ಮನೆ ಮತ್ತು ದೊಡ್ಡಮ್ಮನ ಮಗಳ ಮನೆ ಮತ್ತು ನನ್ನ ಮೈದ್ನನ ಅತ್ತೆ ಮನೆ ಇರೋದ್ರಿಂದ ಸೊ ಅವರೆಲ್ಲ ಇನ್ವೈಟ್ ಮಾಡಿದರು. ಸೊ ಅಲ್ಲಿಗೆ ಹೊರಟ್ವಿ ನಾವು. ಇದು ನಮ್ಮ ಅತ್ತೆಯವರ ಅಕ್ಕನ ಮನೆ, ಅವ್ರದ್ದು ಮಕ್ಕಳೆಲ್ಲರೂ ಬಂದಿದ್ದರು. ತುಂಬ ಜನ ರಿಲೇಟಿವ್ಸ್ ಇದ್ವಿ. ಊಟ ಎಲ್ಲ ಮುಗಿಸಿ ಹಬ್ಬ ನೋಡೋದಕ್ಕಂತ ಹೇಳಿ ಹೊರಟ್ವಿ. ಮನೆಯಿಂದ ಹತ್ರನೇ ಇತ್ತು. ದೂರದಿಂದನೇ ಪಟಾಕಿ ಎಲ್ಲ ಹೊಡೆಯೋದು ಸಖತ್ತಾಗಿ ಕಾಣಿಸ್ತಾ ಇತ್ತು. ಸೊ ಈ ಹಬ್ಬದ ವಿಶೇಷ ಏನು ಅಂತಂದರೆ, ರಾತ್ರಿ 11 ಗಂಟೆಗೆ ಸ್ಟಾರ್ಟ್ ಆದರೆ ಬೆಳಿಗ್ಗೆ 6 ಗಂಟೆ ತನಕನೂ ಸೊ ಅಲ್ಲಿರೋ ಒಬ್ಬರು ವ್ಯಕ್ತಿಯ ಮೇಲೆ ದೇವರು ಬರುತ್ತೆ. ಸೊ ಅವರು ಕುಣಿತಾರೆ. ಸೊ ಇದನ್ನು ನೋಡೋದಕ್ಕಂತಲೇ ರಾತ್ರಿ ಇಡೀ ಜನ ಎಚ್ಚರ ಇರ್ತಾರೆ. ಸೊ ಕೆಲವ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಕೆಲವ್ರಿಗೆ ಇಂಟ್ರೆಸ್ಟ್ ಇರಲ್ಲ ಇದನ್ನು ನೋಡೋದಕ್ಕೆ. ಸೊ ಇಂಟ್ರೆಸ್ಟ್ ಇರೋರು ಯಾರಾದರೂ ನೋಡ್ತಾರೆ ಅನ್ನೋ ಒಂದು ಕಾರಣಕ್ಕಾಗಿ ಒಂದು ಲೆಂತಿ ವಿಡಿಯೋನ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿತ್ತು ಅಂತ. ಇದೇ ಥರ ಬೆಳಿಗ್ಗೆ ತನಕನೂ ಇರುತ್ತೆ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.